Hi friends, welcome back to our new vlogs. ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟನ್ನು ಮಾಡಿ. ಇವತ್ತು ನಾನು ಮಕ್ಕಳಿಗೆ ಯಾವ ರೀತಿ ಮೊಬೈಲು ಅಡಿಕ್ಷನ್ ಆಗಿದೆ ಅನ್ನೋದನ್ನು ಒಂದು ವಿಡಿಯೋನ ಮಾಡುವಂತ ಹೇಳಿ ಮಾಡ್ತಾ ಇದ್ದೆ. ಮಕ್ಕಳನ್ನು ಆದಷ್ಟು ಮೊಬೈಲ್ನಿಂದ ಹೇಗೆ ಅವಾಯ್ಡ್ ಮಾಡಬೇಕು, ಯಾವ ರೀತಿ ಅವಾಯ್ಡ್ ಮಾಡಬೇಕು, ನಾನು ನನ್ನ ಮಕ್ಕಳಿಗೆ ಮೊಬೈಲಿಂದ ಅವಾಯ್ಡ್ ಮಾಡಲಿಕ್ಕೆ ನಾನು ಏನೇನೆಲ್ಲ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಒಂದಿಷ್ಟು ಟಿಪ್ಸನ್ನು ಕೊಡಬೇಕು ಅಂತ ಹೇಳಿ ವಿಡಿಯೋನ ಮಾಡ್ತಾಯಿದ್ದೆ. ಇದರಿಂದ ಒಂದಿಷ್ಟು ಪೇರೆಂಟ್ಸಿಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ಅಂಥ ಪೇರೆಂಟ್ಸಿಗೆ ಶೇರ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. ಏನಂದರೆ, ಇವಾಗಿನ ಜನ್ರೇಷನ್ನಲ್ಲಿ ಮಕ್ಕಳಿಗೆ ಮೊಬೈಲ್ ಅನ್ನೋದು ತುಂಬ ಅಂದರೆ ತುಂಬ ಅಡಿಕ್ಷನ್ ಆಗಿದೆ. ಮೊಬೈಲ್ ಇಲ್ಲದೇ ಇದ್ದರೆ ನಾನು ಊಟ ಮಾಡೋದಿಲ್ಲ, ಇಲ್ಲದೇ ಇದ್ದರೆ ನಾನು ಊಟ ಮಾಡೋದಿಲ್ಲ, ಮತ್ತು ಕೂತ್ಕೊಳ್ಳೋದಿಲ್ಲ, ಓದೋದಿಲ್ಲ, ತಂದೆ ತಾಯಿ ಹೇಳ್ದಾಗೆ ಕೇಳೋದಿಲ್ಲ ಅನ್ನೋ ರೀತಿಯಲ್ಲಿ ಮಕ್ಕಳು ಬೆಳೆದಿದ್ದಾರೆ. ಇದಕ್ಕೆ ಮೇನ್ ರೀಸನ್ನೇ ಪೇರೆಂಟ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಪೇರೆಂಟ್ಸ್ ಇವಾಗಿನ ಲೈಫ್ ಜನ್ರೇಷನ್ನಲ್ಲಿ ತುಂಬ ಅವರದ್ದೇ ಆದಂಥ ಕೆಲಸದಲ್ಲಿ ತುಂಬ ಬ್ಯುಸಿಯಾಗಿದ್ದಾರೆ. ಹಾಗಾಗಿ ಅವರಿಗೆಲ್ಲ ಮಕ್ಕಳೆಲ್ಲ ಸತಾಯಿಸಬಾರ್ದು, ಹಠ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಮೊಬೈಲಲ್ಲಿ ಒಂದು ಕಾರ್ಟೂನ್ಸ್ ವಿಡಿಯೋನ ಅಥವಾ ಯಾವುದಾದ್ರೂ ಒಂದು ವಿಡಿಯೋನ ಅವರಿಗೆ ಮೊಬೈಲಲ್ಲಿ ಹಚ್ಚಿ ಅದನ್ನು ಒಂದು ಕಡೆ ಚೇರಲ್ಲೋ ಅಥವಾ ಯಾವುದೋ ಒಂದು ಮೂಲೆಯಲ್ಲೋ ಕೂರಿಸ್ಬಿಡ್ತಾರೆ. ಅದರಿಂದ ಮಕ್ಕಳು ಮೊಬೈಲ್ ನೋಡ್ಕೊತ ಆರಾಮ್ಸೆಯಾಗಿ ಕೂತ್ಕೊಂಡಿದ್ದಾರೆ ಮಕ್ಕಳು, ಈಗ ನಮ್ಮ ಕೆಲಸ ನಾವು ಆರಾಮ ಮಾಡ್ಕೋಬೋದು, ಮಕ್ಕಳು ನಮಗೇನು ತೊಂದರೆ ಮಾಡೋದಿಲ್ಲ, ನಾವು ನಮ್ಮ ಕೆಲಸ ಎಲ್ಲ ಮಾಡ್ಬೋದು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಪೇರೆಂಟ್ಸ್ ಆದಷ್ಟು ಮಕ್ಕಳಿಗೆ ಮೊಬೈಲನ್ನು ಹಚ್ಚಿ ಅವ್ರನ್ನ ಒಂದು ವಿಡಿಯೋನ ಹಚ್ಚಿ ಒಂದು ಕಡೆ ಕೂರಿಸಿರ್ತಾರೆ. ಸೊ ಈ ರೀತಿ ಮಾಡೋದು ತುಂಬ ಅಂದರೆ ತುಂಬ ದೊಡ್ಡ ತಪ್ಪು. ಯಾಕಂದರೆ ಇವಾಗ ಅವರಿಗೆ ನೀವು ಮೊಬೈಲ್ ಹಚ್ಚಿ ಕೊಡ್ಬೋದು, ಅವ್ರಿಗೆ ಏನಂತ ಹೇಳಿ ಅವ್ರಿಗೆ ಗೊತ್ತಾಗೋದಿಲ್ಲ. ಬರ್ತಾ ಬರ್ತಾ ಮುಂದಿನ ದಿನಗಳು ಏನಾಗ್ತದೆ ಅಂದರೆ, ಮೊಬೈಲ್ ಇದ್ರೇ ಎಲ್ಲ, ಮೊಬೈಲ್ ಇಲ್ಲದಿದ್ರೆ ಏನೂ ಇಲ್ಲ ಅನ್ನೋ ರೀತಿ ರಿಯಾಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಮಕ್ಕಳು. ಇದರಿಂದ ಪೇರೆಂಟ್ಸಿಗೆ ತುಂಬ ಅಂದರೆ ತುಂಬ ಬರ್ತಾ ಬರ್ತಾ ಮೊಬೈಲೇ ಅಡಿಕ್ಷನ್ ಆಗಿರೋದು ನೋಡಿ ತುಂಬ ಬೇಜಾರೆಲ್ಲ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಸೊ ಇದಕ್ಕೆ ನಾನು ಕೂಡ ನನ್ನ ಲೈಫಲ್ಲಿ ಕೂಡ ಈ ಥರ ಆಗಿದೆ. ಹೇಗೆ ಅಂತಂದರೆ, ನನಗೂ ಮೂರು ಜನ ಮಕ್ಕಳು. ನನ್ನ ದೊಡ್ಡ ಮಗ ಕೂಡ ಅವನು ನಂದು ಸೆಕೆಂಡ್ ಡೆಲಿವರಿ ಆದಮೇಲೆ ಅವನಿಗೂ ಕೂಡ ಮೊಬೈಲ್ ಅನ್ನೋದು ನೋಡೋದು ತುಂಬ ಅಂದರೆ ತುಂಬ ದೊಡ್ಡ ಹುಚ್ಚು. ಅಂದರೆ ಮೊಬೈಲ್ ಇದ್ದರೆ ಮಾತ್ರ ಊಟ ಮಾಡ್ತೀನಿ, ಮೊಬೈಲ್ ಇದ್ದರೆ ಮಾತ್ರ ಆಟ ಆಡ್ತೀನಿ, ಮೊಬೈಲ್ ಇದ್ದರೆ ಮಾತ್ರ ನಾನು ಹೇಳುವಾಗ ಕೇಳ್ತೀನಿ ಅನ್ನೋ ಒಂದು ಲೆವೆಲ್ಲಿಗೆ ಅವನು ಕೂಡ ಮೊಬೈಲಿಗೆ ತುಂಬ ಅಂದರೆ ತುಂಬ ನೋಡೋದಕ್ಕೆ ತುಂಬ ಹುಚ್ಚಾಟ ಮಾಡೋದು, ಈ ಥರ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. Then ನಂದು ಸೆಕೆಂಡ್ ಡೆಲಿವರಿ ಆಯಿತು. ಡೆಲಿವರಿ ಆದ ತಕ್ಷಣ ಹೇಳಿ ಅಮ್ಮ ಮತ್ತು ನಮ್ಮ ಅತ್ತೆ ಇಬ್ಬರೂ ಸಹ ನನ್ನೊಟ್ಟಿಗೆ ಇದ್ದರು. ಆವಾಗ ಅವರು ಕೂಡ ನನ್ನ ದೊಡ್ಡ ಮಗನಿಗೆ ನಾನು ಯಾವ ರೀತಿ ಮೊಬೈಲಿಂದ ದೂರ ಇಟ್ಟಿದೆ, ಹೇಗೆ ಅವನಿಗೆ ಅವಾಯ್ಡ್ ಮಾಡಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಸೊ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ. ನಂದು ಸೆಕೆಂಡ್ ಡೆಲಿವರಿ ಆಯಿತು. ಡೆಲಿವರಿ ಆದಾಗ ನನ್ನ ಅಮ್ಮ ಮತ್ತು ನನ್ನ ಅತ್ತೆ ಇಬ್ಬರು ನನ್ನನ್ನು ನೋಡ್ಕೊಳ್ಳಿಕ್ಕಂತ ಇದ್ದರು. ಆವಾಗ ಅವನು ಊಟ ಮಾಡಲಿಕ್ಕೆ ಹಠ ಮಾಡ್ತಿದ್ದ. ಅವನು ಊಟ ಮಾಡ್ತಿರಲಿಲ್ಲ ಸರಿ, ಊಟ ಮಾಡುವಾಗೆಲ್ಲ ಸ್ವಲ್ಪ ಕಿರಿಕಿರಿ ಜಾಸ್ತಿ. ಆವಾಗ ಅಮ್ಮ ಮತ್ತು ಅತ್ತೆ ಏನು ಮಾಡೋರು, ನನ್ನ ಮೊಬೈಲಲ್ಲಿ ಏನಾದರೂ ಒಂದು ವಿಡಿಯೋ ಹಚ್ಚಿಕೊಡು, ಅವನಿಗೆ ಊಟ ಮಾಡಿಸ್ತೀವಿ ಸ್ವಲ್ಪ ಹೊತ್ತು ಅಂತ ಹೇಳುವಾಗ ನಾನು ಬೇಡ, ಅದೇ ರೂಢಿ ಆಗ್ತದೆ ಅಂತ ಹೇಳಿದೆ. ಅಯ್ಯೋ, 5 ನಿಮಿಷ ಮೊಬೈಲ್ ನೋಡಿ ಊಟ ಮಾಡಿದರೆ ಏನಾಗ್ತದೆ, ಏನೂ ಆಗೋದಿಲ್ಲ, ಬೇಡ, ಕೊಡು ಒಂದು 5 ನಿಮಿಷ ಅವನು ಊಟ ಮಾಡೋವರೆಗೂ ಅಂತ ಹೇಳಿ ನನ್ನಿಂದ ಮೊಬೈಲ್ ಇಸ್ಕೊಳ್ಳೋರು. ಊಟ ಮಾಡುವಾಗ ಅಥವಾ ಅವನು ಹಠ ಮಾಡುವಾಗ ಈ ಥರ ಮೊಬೈಲ್ ಹಚ್ಚಿಕೊಡು ಹಚ್ಚಿಕೊಡು ಅಂತ ಹೇಳಿ ಹೇಳಿ ಅವನ ಕೈಯಲ್ಲಿ ಫೋನನ್ನು ಕೊಡಿಸೋರು. ಆವಾಗ ಅವನು ಅದು ವಿಡಿಯೋಸು, ಕಾರ್ಟೂನ್ ವಿಡಿಯೋಸ್ ಅದೆಲ್ಲ ನೋಡಿ ನೋಡಿ ಅವನಿಗೆ ಅದೇ ಮೊಬೈಲ್ ಯೂಸ್ ಮಾಡೋದು ಹಾಗೆ ಕಂಟಿನ್ಯೂ ಆಯಿತು. ಅವನು ಮೊಬೈಲ್ ಕೊಡದೇ ಇದ್ದರೆ ಮೊಬೈಲೇ ತೊಗೊಂಡು ನೆಲಕ್ಕೆ ಬೀಸಾಡೋದು. ಬೀಸಾಡಿ ಅದು ಮೊಬೈಲು ಅದಂತೂ ಒಡೆದೇ ಹೋಯ್ತು ಆ ಮೊಬೈಲ್ ಅಂತೂ. ಈ ಥರ ಮಾಡಲಿಕ್ಕೆಲ್ಲ ಸ್ಟಾರ್ಟ್ ಆಯಿತು. ಆವಾಗ ನಮ್ಮ ಅತ್ತೆಯವ್ರಿಗೆ ನನ್ನತ್ತೆಗೆ ಮತ್ತು ನನಗೆ ನನ್ನ ಅಮ್ಮನಿಗೆ ಹೇಳಿದ್ರೆ ಅವ್ರು ಕೇಳ್ತಾ ಇರಲಿಲ್ಲ. ಅಯ್ಯೋ, ಚಿಕ್ಕ ಮಗು ಅಲ್ಲ, ಒಂದು 2 ನಿಮಿಷ ನೋಡಿದ್ರೆ ಏನಾಗ್ತದೆ ಅಂತ ಅವ್ರು ಆ ಥರ ಎಲ್ಲ ಹೇಳೋರು. ಸೊ ಆವಾಗ ಅವರಿಗೆ ನಾನೇನು ಹೇಳಿದ್ರು ಅವ್ರು ನನ್ನ ಮಾತನ್ನು ಕೇಳ್ತಾ ಇರಲಿಲ್ಲ. ಸೊ ಸ್ವಲ್ಪ ದಿನಗಳ ನಂತರ ನಾನೇ ಅಂದ್ಕೊಂಡೆ, ಇವನು ಮೊಬೈಲ್ನ ಅವಾಯ್ಡ್ ಮಾಡೋದಂತೂ ತುಂಬ ಕಷ್ಟ. ಸೊ ನನ್ನ ಮಗ ಮೊಬೈಲ್ ಅವಾಯ್ಡ್ ಮಾಡಬೇಕಂದ್ರೆ ಫಸ್ಟ್ ನಾನೇ ಮೊಬೈಲ್ನ ಅವಾಯ್ಡ್ ಮಾಡಬೇಕು ಅಂತ ಅಂದ್ಕೊಂಡು, ನಂದು ಹೇಗೋ ಅದು ಫೋನ್ ಅಂತೂ ಒಂದು 2 ತಿಂಗಳಿಗೆ ಅದು ಫೋನ್ ಅಂತೂ ಹಾಳಾಗೋಯಿತು. ಸೊ ಅದಾದಮೇಲೆ ನಾನು ಯಾವುದೇ ರೀತಿ ಫೋನನ್ನು ಕೂಡ ನಾನು ತೊಗೊಳ್ಳಿಲ್ಲ, ಹೊಸದಾಗಿ ಮೊಬೈಲ್ ತೊಗೊಳ್ಳಿಲ್ಲ. ಒಂದು 3 ತಿಂಗಳದವರೆಗೂ ನಾನು ಫೋನ್ ಇಲ್ಲದೇ ಇದ್ದೆ. ಯಾಕೆ ಅಂದರೆ ನಾನೆಷ್ಟು ಮೊಬೈಲ್ನ ಅವಾಯ್ಡ್ ಮಾಡ್ತೀನೋ ನನ್ನ ಮಗ ಕೂಡ ಅಷ್ಟೇ ಮೊಬೈಲ್ನ ಅವಾಯ್ಡ್ ಮಾಡ್ತಾನೆ ಅನ್ನೋ ಕಾರಣಕ್ಕೆ ನಾನು ಮೊಬೈಲ್ನ ತಗೊಳ್ಳೇ ಇಲ್ಲ, ಹೊಸ ಫೋನ್ ತೊಗೊಳ್ಳೇ ಇಲ್ಲ. 3 ತಿಂಗಳ ಕಾಲ ನನ್ನ ಹತ್ರ ಮೊಬೈಲ್ ಇಲ್ಲದೆ ಹಾಗೆ ಇರ್ತಿದ್ದೆ. ಸೊ ಅಪ್ಪ ಅಮ್ಮನೊಟ್ಟಿಗಾಗಲಿ, ಫ್ರೆಂಡ್ಸ್ ಒಟ್ಟಿಗಾಗಲಿ, ಅಥವಾ ಯಾರಾದರೂ ನನ್ನ ರಿಲೇಷನ್ ಒಟ್ಟಿಗೆ ಮಾತಾಡಬೇಕಂದ್ರೆ ಹಸ್ಬೆಂಡ್ ಯಾವಾಗ ಫ್ರೀ ಇರ್ತಿದ್ದೋ ಆವಾಗಲೇ ಅವ್ರ ಮೊಬೈಲ್ನ ತೊಗೊಂಡು ಫೋನಲ್ಲಿ ಮಾತಾಡ್ಕೊಳ್ತಾ ಇದ್ದೆ. ಸೊ ಇದೇ ಥರ ಮಾಡಿದೆ. ನೆಕ್ಸ್ಟು ಒಂದು 3 ತಿಂಗಳಾದಮೇಲೆ ಒಂದು ಸೆಕೆಂಡ್ ಹ್ಯಾಂಡ್ ಒಂದು ಕೀಪ್ಯಾಡ್ ಫೋನ್ನ ತೊಗೊಂಡೆ. ಅದು ಸ್ವಲ್ಪ ಅದೊಂದು ತಗೊಂಡು ಒಂದು ತಿಂಗಳೇನೋ ಅಷ್ಟೇ ಯೂಸ್ ಮಾಡಿದೆ ನಾನು ಕೀಪ್ಯಾಡ್ ಫೋನ್ನ ತೊಗೊಂಡು. ಅದು ಮತ್ತು ನೆಕ್ಸ್ಟ್ ಮಾವನಿಗೆ ಫೋನ್ ಇರಲಿಲ್ಲ ಅಂತೇಳಿ ನನ್ನ ಕೀಪ್ಯಾಡ್ ಫೋನ್ನೇ ಮಾವನಿಗೆ ವಾಪಸ್ ಕೊಟ್ಟದ್ದು ನಾನು. ಮತ್ತೆ ಇನ್ನು 2 ತಿಂಗಳ ನನ್ನ ಹತ್ರ ಮೊಬೈಲೇ ಇಲ್ಲ. ಸೊ ಹಾಗಿರ್ತೈತೆ. ನಾನು ಅಂಥ ಟೈಮಲ್ಲಿ ಏನು ಮಾಡ್ತಾಯಿದ್ದೆ ಅಂದರೆ, ನನ್ನ ಮಗನಿಗೆ ಜಾಸ್ತಿ ಆಟ ಆಡೋದ್ರ ಕಡೆ ನಾನು ಕಳಿಸ್ತಾ ಇದ್ದೆ ಅವನಿಗೆ. ಹೋಗು ಮಗ, ಆಟ ಆಡು, ಫ್ರೆಂಡ್ಸ್ ಒಟ್ಟಿಗೆ ಆಟ ಆಡು, ಅಣ್ಣನೊಟ್ಟಿಗೆ ಆಟ ಆಡು, ಅಕ್ಕನೊಟ್ಟಿಗೆ ಆಟ ಆಡು, ನೀನು ಆ ಆಟ ಆಡು, ನೀ ಈ ಆಟ ಆಡು ಅಂತ ಹೇಳಿ ಜಾಸ್ತಿ ಹೊರಗಡೆ ಆಟ ಆಡ್ಲಿಕ್ಕೆ ಕಳಿಸ್ತಾ ಇದ್ದೆ. ಅದರಿಂದ ಅವನಿಗೆ ಏನಾಗ್ತಾ ಇತ್ತಂದರೆ, ಮೊಬೈಲ್ ಕಡೆ ಅವನಿಗೆ ಲಕ್ಷ್ಯ ಜಾಸ್ತಿ ಇರ್ತಿರ್ಲಿಲ್ಲ, ಜಾಸ್ತಿ ಆಟ ಆಡೋ ಕಡೆ ಲಕ್ಷ್ಯ ಆಗ್ತಾಯಿತ್ತು. ಅದಕ್ಕೆ ಅವನು ಸ್ಕೂಲಿಂದ ಬಂದ ತಕ್ಷಣ ಜಾಸ್ತಿ ಆಟ ಆಡ್ಲಿಕ್ಕೆ ಹೋಗ್ತಾಯಿದ್ದ. ಟಿವಿ ಹುಚ್ಚಂತೂ ಫಸ್ಟಿಗಿರಲಿಲ್ಲ, ಇವಾಗ ಸ್ವಲ್ಪ ಸ್ವಲ್ಪ ನೋಡ್ತಾನೆ ಅವನು, ಜಾಸ್ತಿ ಏನು ನೋಡ್ಸಿ ಸ್ವಲ್ಪ ನೋಡ್ತಾನೆ. ಸೊ ಆ ಟೈಮಲ್ಲಿ ಅವನಿಗೆ ಜಾಸ್ತಿ ಆಟ ಆಡ್ಲಿಕ್ಕೆ ಅಂಥೇಳಿ ಹೊರಗಡೆ ಕಳಿಸ್ತಾ ಇದ್ದೆ, ಮನೇಲಿ ಕೂರಿಸ್ಕೊಳ್ತಾ ಇರಲಿಲ್ಲ. ಹಾಗಾಗಿ ಅದೊಂದು ನನಗೊಂದು ಪ್ಲಸ್ ಪಾಯಿಂಟ್ ಆಯಿತು ಅಂತ ಹೇಳ್ಬೋದು. ಸೊ ಈ ರೀತಿ ಪೇರೆಂಟ್ಸ್ ಏನು ಮಾಡಬೇಕಂದ್ರೆ, ಆದಷ್ಟು ನೀವು ಎಷ್ಟು ಮೊಬೈಲ್ನ Avoid ಮಾಡ್ತೀರೋ ಅಷ್ಟೇ ಮೊಬೈಲ್ನ ಮಕ್ಕಳಿಂದ ಕೂಡ Avoid ಮಾಡ್ಬೋದು ಅಂತ ಹೇಳಿ. ಮೊಬೈಲ್ ಎಷ್ಟು Avoid ಮಾಡ್ತಾರೋ ಆವಾಗ ಮಕ್ಕಳನ್ನ ಆದಷ್ಟು ಹೊರಗಡೆ ಆಟ ಆಡ್ಲಿಕ್ಕೆ ಬಿಡಿ. ಅದರಿಂದ ಬೇರೆ ಮಕ್ಕಳೊಟ್ಟಿಗೆಲ್ಲ ಹೇಗೆ ಇರಬೇಕು, ಹೇಗೆ ಮಾತಾಡಬೇಕು, ಅವರೊಟ್ಟಿಗೆಲ್ಲ ಖುಷಿ ಖುಷಿಯಿಂದ ಆಟ ಆಡೋದು ಮಾಡೋದು ಈ ಥರ ಎಲ್ಲ ಮಾಡೋದ್ರಿಂದ ಅವರು ಕೂಡ ಮೊಬೈಲಿಂದ ಆದಷ್ಟು ದೂರ ಇರ್ತಾರೆ, ಅದರ ಕಡೆ ಲಕ್ಷ್ಯ ಕೂಡ ಕಮ್ಮಿ ಆಗ್ತದೆ ಅಂತ ಹೇಳ್ಬೋದು. ಸೊ ನನ್ನ ಹತ್ರ ಆಮೇಲಂತೂ ಮೊಬೈಲ್ ಇರಲಿಲ್ಲ ಜಾಸ್ತಿ. ನನ್ನ ಮಗನಂತೂ ಜಾಸ್ತಿ ನಾನು ಹೊರಗಡೆ ಆಟ ಆಡ್ಲಿಕ್ಕೆ ಕಳಿಸ್ತಾ ಇರ್ತಿದ್ದೆ. ಎಷ್ಟು ದಿನ ಅಂದರೆ ಒಂದು 2 ತಿಂಗಳಂತೂ ಇರಲಿಲ್ಲ. ಮತ್ತು ಮೊಬೈಲ್, ಕೀಪ್ಯಾಡ್ ಮೊಬೈಲ್ ಕೊಟ್ಟ ಮೇಲೆ ನನ್ನ ಹತ್ರ ಮತ್ತು ಇನ್ನು 2 ತಿಂಗಳ ಮೊಬೈಲ್ ಇಲ್ಲದೆ ಇದ್ದ ಕಾರಣ ಮತ್ತು ಸೆಕೆಂಡ್ ಹ್ಯಾಂಡಲ್ಲಿ ಒಂದು ಆ್ಯಂಡ್ರಾಯ್ಡ್ ಫೋನ್ ತೊಗೊಂಡೆ. ಹೊಸದಂತೂ ತೊಗೊಳ್ಳಿಲ್ಲ, ಮತ್ತೆ ಎಲ್ಲಿ ಬಿಸಾಡಿ ಹೊಡಿತಾನೋ ಹೇಳಲಿಕ್ಕಾಗೋದಿಲ್ಲ ಅಂತ ಹೇಳಿ ಮತ್ತೆ ಒಂದು ಸೆಕೆಂಡ್ ಹ್ಯಾಂಡಲ್ಲಿ ಆ್ಯಂಡ್ರಾಯ್ಡ್ ಫೋನ್ ತೊಗೊಂಡು ಅದೇ ಸ್ವಲ್ಪ ದಿನ ಅದನ್ನೇ ಯೂಸ್ ಮಾಡ್ತಾಯಿದ್ದೆ. ಅದನ್ನು ಕೂಡ ಆವಾಗ ಇವು ಚೂರು ಮುಟ್ಲಿಕ್ಕೆ ಬರ್ತಾಯಿದ್ದೆ, ನಾನು ಹೆದರಿಸ್ತಾ ಇದ್ದೆ, ನೋಡು ಮಗ ನೀನು ಮುಟ್ಟಿದರೆ ಅಂತ ಹೇಳಿ ಹೆದರಿಸ್ತಾ ಇದ್ದೆ. ಸೊ ಹಾಗಾಗಿ ಅವನು ಮುಟ್ತಾ ಇರಲಿಲ್ಲ ಹೆದರ್ಕೊಂಡು. ಇವಾಗಲೂ ಸಹ ಅವನು ಮೊಬೈಲ್ ಮುಟ್ಟೋದೇ ಇಲ್ಲ. ಅವನು ಯಾವ ಥರ ಅಂದರೆ, ನಾನಾಗಿ ತಗೋ ಮಗ, ಅಜ್ಜ ಫೋನ್ ಮಾಡಿದ್ದಾರೆ, ಅಜ್ಜಿ ಫೋನ್ ಮಾಡಿದ್ದಾರೆ, ಮಾಮ ಫೋನ್ ಮಾಡಿದ್ದಾರೆ, ಒಂದೆರಡು ಮಾತಾಡು ಅಂತ ಹೇಳಿ ನಾನಾಗೆ ಕೊಟ್ಟರೆ ಮಾತ್ರ ಫೋನಲ್ಲಿ ಮಾತಾಡ್ತೀನಿ, ಇಲ್ಲದೇ ಇದ್ದರೆ ಫೋನಲ್ಲಿ ಮಾತಾಡೋದಿಲ್ಲ. ಹೀಗೆ ಅವನಿಗೆ ಮೊಬೈಲಿಂದ ನಾನು ಆದಷ್ಟು ದೂರ ಇಡಿಸಿದೆ. ಸೊ ಪೇರೆಂಟ್ಸ್ ಹತ್ರ ನಾನು ಹೇಳೋದೇನೆಂದರೆ, ಆದಷ್ಟು ನೀವೆಷ್ಟು ದೂರ ಮಾಡ್ತೀರೋ ಫೋನನ್ನು, ಅವನು ಕೂಡ ಅವ್ರ ಮಕ್ಕಳನ್ನು ಕೂಡ ಮೊಬೈಲಿಂದ ದೂರ ಇಡಿಸ್ಬೋದು. ಹಾಗಂತಂದರೆ ಕೆಲವೊಬ್ಬರಿಗೆ ಮೊಬೈಲಿಂದಲೇ ತುಂಬ ವರ್ಕ್ಸ್ ಎಲ್ಲ ಇರ್ತದೆ. ಅಂಥವ್ರು ಏನು ಮಾಡಿ ಅಂದರೆ, ಮಕ್ಕಳಿದ್ದಾಗ ಮೊಬೈಲ್ನ ಯೂಸ್ ಮಾಡಬೇಡಿ, ಮಕ್ಕಳು ಇಲ್ಲದೇ ಇರೋ ಟೈಮಲ್ಲಿ ಮೊಬೈಲ್ ಯೂಸ್ ಮಾಡಿ ಆದಷ್ಟು.
ಮತ್ತು ಮಕ್ಕಳಿಗೆ ಇನ್ನು ಕೆಲವೊಂದು ಪೇರೆಂಟ್ಸ್ ಎಲ್ಲ ಹೇಗಿರ್ತಾರೆ ಅಂದರೆ, ಮಕ್ಕಳಿಗಾಗಿ ಅಂತ ಹೇಳಿ ತುಂಬ ಕಾಸ್ಟ್ಲಿ ಫೋನೆಲ್ಲ ತೊಗೊಳ್ಳೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಅಂಥ ತಪ್ಪನ್ನಂತೂ ಮಾಡಲಿಕ್ಕೆ ಹೋಗಬೇಡಿ. ಆದಷ್ಟು ಮಕ್ಕಳಿಗೆ ಆಟ ಆಡೋದ್ರ ಕಡೆ ಒಲವನ್ನು ಜಾಸ್ತಿ ಮಾಡಿಸಿ, ಮತ್ತು ನಿಮ್ಮೊಟ್ಟಿಗೆ ಬೆರೆಯೋದನ್ನು ಜಾಸ್ತಿ ಮಾಡಿಸಿ. ನಿಮ್ಗೆ ಎಷ್ಟೇ ವರ್ಕ್ ಇರಲಿ, ಎಷ್ಟೇ ಸತಾಯಿಸಲಿ, ಯಾಕಂದರೆ ಮಕ್ಕಳು ಅವರಿಗಂತೂ ತಿಳಿಯೋದಿಲ್ಲ, ಅವ್ರು ಹಠ ಮಾಡೋದೇ. ಸೊ ಆದಷ್ಟು ಅವ್ರನ್ನ ಹಠ ಮಾಡಿದರೂ ಪರವಾಗಿಲ್ಲ, ಮೊಬೈಲ್ ಅಂತೂ ಕೊಡಬೇಡಿ. ಮೊಬೈಲ್ ಎಷ್ಟು ಅಂದರೆ ಮೊಬೈಲ್ನ ನೋಡ್ಕೊತ ಕೂತ್ಕೊಂಡು ಕೂತ್ಕೊಂಡು ಅದೇ ಅವ್ರಿಗೆ ಒಂದು ಪ್ರಪಂಚ ಆಗಿ ಆಗ್ತದೆ ಹೊರತು ಹೊರಗಿನ ಪ್ರಪಂಚ ಅಂತೂ ಅವ್ರಿಗೆ ತಿಳಿಯೋದಿಲ್ಲ, ಅದೊಂದು ಆಗ್ತದೆ. ಸೊ ಹೊರಗಿನ ಪ್ರಪಂಚವನ್ನು ತೋರಿಸಿ. ಇದು ಮೊಬೈಲ್ ಅನ್ನೋದು ಅದೇ ವಿಡಿಯೋಸ್ ಅದೇ ನೋಡಿ ಬರೀ ಅದೇ ಗುಂಗಲ್ಲಿರ್ತಾರೆ ಅವ್ರು. ಹಾಗಾಗಿ ಮಕ್ಕಳಿಗೆ ಆದಷ್ಟು ಮೊಬೈಲನ್ನು Avoid ಮಾಡಿಸಿ. ಆದಷ್ಟು ಮೊಬೈಲ್ ಎಷ್ಟು Avoid ಮಾಡ್ತಾರಲ್ಲ ಅಷ್ಟು ಒಳ್ಳೆಯದಂತ ಹೇಳ್ಬೋದು. ಹಾಗಾಗಿ ಪೇರೆಂಟ್ಸ್ ಆದವರು ಮಕ್ಕಳಿದ್ದಾಗ ಮೊಬೈಲನ್ನು ನೋಡೋದನ್ನು ಕಮ್ಮಿ ಮಾಡಿ, ಮಕ್ಕಳಿಗೆ ಆಟ ಆಡಲಿಕ್ಕೆ ಸ್ವಲ್ಪ ಹೊತ್ತು ಹೊರಗೆ ಬಿಡಿ. ಈ ಥರ ಮಾಡಿದರೆ ಮಕ್ಕಳ ಮೊಬೈಲಿಂದ ದೂರ ಇರ್ಬೋದು ಅಂತ ಹೇಳಿ. ಸೊ ಇದರಿಂದ ನಿಮಗೆ ಒಂದು ಸಣ್ಣ ಒಂದು ಹೆಲ್ಪ್ಫುಲ್ ಆಗಿರ್ಬೋದು ಈ ವಿಡಿಯೋ ಅಂತ ಅಂದ್ಕೊಳ್ತೀನಿ. ಸೊ ಪ್ಲೀಸ್, ಇಲ್ಲಿವರೆಗೂ ನೀವೆಲ್ಲರೂ ನನ್ನ ವಿಡಿಯೋನ ನೋಡಿದ್ದಕ್ಕೆ thank you. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟನ್ನು ಮಾಡಿ. Thank you all friend.